ಸಂಗೀತಾ, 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 ಎಲ್ಲಿದ್ಯಾ? ಬೇಗ ಬಾರೆ.
ಏನಾಯ್ತ್ರಿ, ಯಾಕೆ ಇಷ್ಟೊಂದು ಕೂಗ್ತಾ ಇದ್ದೀರಾ? ನಿಮಗೆ ಗೊತ್ತು ತಾನೆ, ಈಗ ರಾತ್ರಿ ಊಟಕ್ಕೆ ಅಡುಗೆ ಮಾಡೋ ಸಮಯ ಅಂದ್ರೆ ನಾನು ಇನ್ನೆಲ್ಲಿರ್ತೀನಿ? ಅಡುಗೆ ಮನೇಲಿ ಇರ್ತೀನಿ. ಹೌದು, ಇವತ್ತೇನೋ ಸಾಹೇಬ್ರು ಬಹಳ ಖುಷಿಯಾಗಿದ್ದಾಗಿದೆ. ಏನು ಏನ್ ವಿಷಯ?
ಸಂಗೀತಾ, ಇವತ್ತು ನಮ್ಮ ತಂಗಿ ಅಕ್ಷತನ್ ಫೋನ್ ಬಂದಿತ್ತು. ಅವಳು ಇನ್ನೊಂದೆರಡು ದಿನದಲ್ಲಿ ಇಲ್ಲಿಗೆ ಬರ್ತಾ ಇದ್ದಾಳಂತೆ.
ಹೌದೇನ್ರಿ? ನಿಜವಾಗ್ಲೂ ಇದು ತುಂಬಾ ಖುಷಿ ವಿಷಯ. ಅಕ್ಷತ ಇಲ್ಲಿಗೆ ಬಂದು ನಾವು ಅವಳನ್ನ ಭೇಟಿಯಾಗಿ ಸುಮಾರು ವರ್ಷನೇ ಆಗ್ತಾ ಬಂತು. ನಾನು ಈಗಲೇ ಹೋಗಿ ಅತ್ತೆ ಮತ್ತೆ ಮೀನಾಗೆ ಈ ವಿಷಯ ಹೇಳ್ತೀನಿ, ಅವರು ತುಂಬಾ ಖುಷಿ ಪಡ್ತಾರೆ.
ಸರಿ, ಹೋಗಿ ಹೇಳು.
ಸಂಗೀತ ಚಿಕ್ಕ ಸೊಸೆ ಮೀನಾ ಹತ್ರ ಬಂದು ನಾದ್ನಿ ಬರ್ತಾ ಇರೋ ವಿಷಯ ಹೇಳ್ತಾಳೆ. ಮೀನಾ, ಇನ್ನೊಂದೆರಡು ದಿನದಲ್ಲಿ ಅಕ್ಷತಾ ಇಲ್ಲಿಗೆ ಬರ್ತಾ ಇದ್ದಾಳಂತೆ, ಈಗಷ್ಟೇ ನನ್ ಗಂಡ ಹೇಳಿದ್ರು. ಅವ್ರಿಗೇನು ಇವತ್ತು ಅಕ್ಷತಾ ಫೋನ್ ಮಾಡಿ ಹೇಳಿದ್ಲಂತೆ. ಹೌದಾ ಅಕ್ಕ, ನನ್ಗಂತೂ ತುಂಬಾ ಖುಷಿ ಆಗ್ತಿದೆ. ಅಕ್ಷತನ ಮೀಟ್ ಆಗಿ ತುಂಬಾ ಸಮಯ ಆಯ್ತಲ್ವಾ, ಹತ್ರ ಹತ್ರ ಒಂದು ವರ್ಷನೇ ಆಯ್ತು ಅವಳು ಇಲ್ಲಿಗೆ ಬಂದು. ಒಂದ್ ಕೆಲಸ ಮಾಡೋಣ ಅಕ್ಕ, ಅಕ್ಷತಾ ಇಲ್ಲಿ ಬರೋಷ್ಟ್ರಲ್ಲಿ ಅವಳಿಗೆ ಇಷ್ಟ ಆಗೋ ಸೀರೆ, ಡ್ರೆಸ್ಸು ಎಲ್ಲ ತಂದಿಡೋಣ. ಅದನ್ನೆಲ್ಲ ನೋಡಿ ಅವಳಿಗೆ ಖುಷಿ ಆಗುತ್ತೆ. ಹಾಗೆ ಲಾಸ್ಟ್ ಟೈಮ್ ಅಕ್ಷತಾ ಬಂದಾಗ ಅತ್ತೆಗೆ ಅವಳಿಗೊಂದು ಕಾಲ್ ಚೈನ್ ಕೊಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು, ಆದ್ರೆ ಲಾಸ್ಟ್ ಟೈಮ್ ಕೊಡ್ಸಿರ್ಲಿಲ್ಲ. ಒಂದ್ ಕೆಲಸ ಮಾಡೋಣ, ನಾನೇ ಹೋಗಿ ಕಾಲ್ ಚೈನ್ ತಗೊಂಡ್ ಬರ್ತೀನಿ, ಅದನ್ನ ಅತ್ತೆ ಹತ್ರ ಅವಳಿಗೆ ಕೊಡಿಸ್ತೀನಿ. ಅತ್ತೆಗೂ ಖುಷಿ ಆಗುತ್ತೆ, ಅಕ್ಷತಾಗೂ ಖುಷಿ ಆಗುತ್ತೆ. ಸರಿ, ಹಾಗೆ ಮಾಡೋಣ. ಇಷ್ಟು ದಿನ ಆದ್ಮೇಲೆ ನಮ್ಮ ನಾದ್ನಿ ಈ ಮನೆಗೆ ಬರ್ತಾ ಇದ್ದಾಳೆ ಅಂದಮೇಲೆ ಅವಳನ್ನ ಚೆನ್ನಾಗಿ ನೋಡ್ಕೊಂಡು ನೋಡ್ಕೊಳ್ಳೋದು, ಅವಳಿಗೆ ಬೇಕಾಗಿರೋದನ್ನ ನಾವು ಕೊಡ್ಸೋದು, ಇದೆಲ್ಲ ನಮ್ಮ ಕರ್ತವ್ಯ ಆಗಿರುತ್ತೆ. ಇಬ್ರು ಸೊಸೆಯಂದ್ರು ನಾದ್ನಿ ಬರೋ ವಿಷಯದಿಂದ ತುಂಬಾನೇ ಖುಷಿಯಾಗಿರ್ತಾರೆ. ಇಬ್ರು ಸೊಸೆಯಂದ್ರು ಸೇರ್ಕೊಂಡು ನಾದ್ನಿ ಬರೋಷ್ಟರಲ್ಲಿ ಅವಳಿಗೆ ಇಷ್ಟ ಆಗೋ ವೆರೈಟಿ ವೆರೈಟಿ ಅಡುಗೆಗಳನ್ನ ರೆಡಿ ಮಾಡಿರ್ತಾರೆ. ಅಷ್ಟೇ ಅಲ್ಲ, ಅವಳಿಗೋಸ್ಕರ ಅವಳಿಗೆ ಇಷ್ಟ ಆಗೋ ಅಂತ ಬಟ್ಟೆ, ಸೀರೆ ಇಂಥವನ್ನೆಲ್ಲ ತಂದಿಡ್ತಾರೆ. ಎರಡು ದಿನಗಳಲ್ಲಿ ನಾದಿನಿ ಅಕ್ಷತಾ ತವರ ಮನೆಗೆ ಬರ್ತಾಳೆ. ಅಕ್ಷತಾ, ನಿನ್ನ ನೋಡಿ ಎಷ್ಟು ಸಮಯ ಆಗಿತ್ತು, ನಾವಂತೂ ನಿನ್ನ ನೋಡ್ಬೇಕು ಅಂತ ಎಷ್ಟು ಆಸೆ ಪಡ್ತಾ ಇದ್ವಿ ಗೊತ್ತಾ? ಅಂತೂ ಇಂತೂ ನಮ್ಮನ್ನೆಲ್ಲ ನೆನಪು ಮಾಡ್ಕೊಂಡು ಇಷ್ಟು ದಿನ ಆದ್ಮೇಲೆ ಇವತ್ತು ಬಂದಿದ್ಯಾ. ನವೀನಣ್ಣ ನನ್ನ ಕೈಗೆ ಸಿಗ್ಲಿ, ನಮ್ಮ ಅಕ್ಷತನ್ನ ಅವಾಗವಾಗ ತವ್ರ ಮನೆಗೆ ಕಳಿಸ್ತಾ ಇರಿ, ಇಷ್ಟೊಂದು ದಿನ ಆದ್ಮೇಲೆ ಅದರಲ್ಲೂ ವರ್ಷ ಆದ್ಮೇಲೆ ಕಳಿಸ್ತೀರಲ್ಲ ಅಂತ ಕೇಳ್ತೀನಿ. ಹಾಗೆಲ್ಲ ಏನಿಲ್ಲ ಅದ್ಗೆ, ನನ್ ಗಂಡಂದೇನು ರಿಸ್ಟ್ರಿಕ್ಷನ್ ಇಲ್ಲ, ನನಗೆ ಯಾವಾಗ ಬೇಕೋ ಅವಾಗ ತವ್ರ ಮನೆಗೆ ಬರ್ಬೋದು. ಆದ್ರೆ ಏನ್ ಮಾಡೋದು, ನಮ್ಮೂರಿಂದ ಇಲ್ಲಿಗೆ ಎಷ್ಟು ದೂರ ಆಗತ್ತೆ, ಅದಕ್ಕೆ ಅವಾಗವಾಗ ಬರಕ್ಕಾಗಲ್ಲ ಅಷ್ಟೇ. ಅಕ್ಷತಾ, ನಾವು ನಿನಗಿಷ್ಟ ಆಗೋಂಥ ಅಡುಗೆಗಳನ್ನ ಮಾಡಿದೀವಿ, ನೀನು ಬೇಗ ಫ್ರೆಶ್ ಆಗಿ ತಿಂಡಿ ತಿಂದು ಕಾಫಿ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಮಾಡು, ಆಮೇಲೆ ಎಲ್ಲರೂ ಕುತ್ಕೊಂಡು ಮಾತಾಡೋಣ. ಸರಿ ಅತ್ಗೆ. ಸ್ವಲ್ಪ ಸಮಯದ ನಂತರ, ಅಮ್ಮ, ನೀನ್ ನಿನ್ನಿಬ್ರು ಸೊಸೆಂದ್ರ ಜೊತೆ ಬಹಳ ಖುಷಿಯಾಗಿದೆಯಲ್ಲ, ಅದಕ್ಕೆ ನಿನಗೆ ನಿನ್ನ ಮಗಳು ಎಲ್ಲಿದ್ದಾಳೆ, ಹೇಗಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಇದ್ಯಾವುದು ನೆನಪೇ ಆಗಲ್ಲ. ಯಾಕೆ ಮಗಳೇ, ಯಾಕೆ ಹೀಗೆಲ್ಲ ಯೋಚನೆ ಮಾಡ್ತೀಯಾ? ಮಕ್ಕಳು ಹತ್ರನೇ ಇದ್ರು ದೂರನೇ ಇದ್ರು ತಾಯಿ ಮನಸ್ಸು ಯಾವಾಗಲೂ ಮಕ್ಕಳ ಹತ್ರನೇ ಇರುತ್ತೆ. ಹೌದು, ನಾನು ನನ್ನ ಸೊಸೆಯರ ಜೊತೆ ಖುಷಿಯಾಗಿದ್ದೀನಿ ಅನ್ನೋದೇನೋ ನಿಜ, ಹಾಗಂತ ಹೇಳಿ ನನಗೆ ನಿನ್ನ ಬಗ್ಗೆ ಏನು ಯೋಚನೆನೇ ಇಲ್ಲ ಅಂತಲ್ಲ. ಹೋಗ್ಲಿ ಬಿಡಮ್ಮ, ನನಗೆಲ್ಲ ಅರ್ಥ ಆಗುತ್ತೆ. ನಿನಗೆ ನನ್ನ ಬಗ್ಗೆ ಅಷ್ಟೊಂದು ಯೋಚನೆ ಇದ್ರೆ ನಮ್ಮ ಕುಟುಂಬದಲ್ಲಿ ಏನೇನಾಗ್ತಿದೆ ಅಂತ ನಾನಾಗೆ ನಿನಗೆ ಹೇಳ್ಬೇಕಾಗ್ತಿತ್ತಾ ಹೇಳು? ನೀನೇ ನನಗೆ ಕೇಳ್ತಿದ್ದೆ.
ಯಾಕೆ ಹೀಗೆ ಮಾತಾಡ್ತಿದ್ಯಮ್ಮ? ಅಂಥದ್ದು ಏನಾಯ್ತು? ಅಮ್ಮ, ನೀನ್ ಮಾತಾಡೋದು ನೋಡಿದ್ರೆ ಯಾವ ವಿಷಯನೂ ನಿನಗೆ ಗೊತ್ತೇ ಇಲ್ಲ ಅನ್ಬೇಕು, ಹಾಗೆ ಮಾತಾಡ್ತೀಯ. ಅಂಥದ್ದು ಏನು ವಿಷಯ ಇದೆಯಮ್ಮ? ಹೋಗ್ಲಿ, ನೀನೇ ಹೇಳು. ನಿನಗೇನು ಗೊತ್ತೇ ಇಲ್ಲ ಅನ್ನೋ ಥರ ಇದೆಯಲ್ಲಮ್ಮ. ನಮ್ಮ ಅತ್ತೆ ತಂಗಿ ಇದ್ದಾರಲ್ಲ, ಅವರು ತಮ್ಮ ಮಗ ಮಗಳು ಇಬ್ಬರಿಗೂ ತಮ್ಮ ಆಸ್ತಿನ ಸಮಸಮನಾಗಿ ಹಂಚಿದಾರಂತೆ. ಅಷ್ಟೇ ಅಲ್ಲ, ನನ್ನ ಫ್ರೆಂಡ್ ಪುಷ್ಪ ಇದ್ದಾಳಲ್ಲ, ಅವಳಿಗೆ ಅವರಮ್ಮ ಸಿಟಿನಲ್ಲಿ ಹತ್ತತ್ರ ಒಂದು ಒಂದೂವರೆ ಕೋಟಿದು ಫ್ಲ್ಯಾಟ್ ಕೊಡ್ಸಿದಾರಂತೆ. ಅಯ್ಯೋ ದೇವ್ರೆ, ನೀನ್ ಮಾತಾಡಿದ್ ನೋಡಿದ್ರೆ ನಾನು ಏನಾಗಿದ್ಯಪ್ಪ ಅನ್ಕೊಂಡ್ಬಿಟ್ಟೆ. ಇಷ್ಟು ದಿನ ಆದ್ಮೇಲೆ ಬಂದಿದ್ಯಾ, ಅಮ್ಮನ ಬಗ್ಗೆ ವಿಚಾರಿಸೋದ್ ಬಿಟ್ಟು ಅವರು ಇವ್ರ ಬಗ್ಗೆ ಮಾತಾಡ್ತಾ ಕೂತಿದ್ಯಲ್ಲ, ನಿನಗೇನು ಹೇಳಿ? ಅವರು ಇವರು ವಿಷಯ ಮಾತಾಡೋದ್ ಬಿಟ್ಟು ನಿಮ್ಮ ಅಮ್ಮನ ಜೊತೆ ಒಳ್ಳೆ ಸಮಯ ಕಳಿಬೇಕು ಅಂತ ನಿನಗೆ ಅನಿಸ್ತಿಲ್ವೇನೆ? ಅದೆಲ್ಲ ಹೋಗ್ಲಿ ಬಿಡು, ನಾನು ನಿನಗಿವತ್ತು ನಿನಗಿಷ್ಟ ಆಗೋ ಆಲೂ ಪರಾಟ ಮಾಡ್ಕೊಡ್ತೀನಿ, ಸರಿನಾ? ಅಮ್ಮ, ನನಗೆಲ್ಲ ಗೊತ್ತು, ನನ್ನ ಮಾತು ಬದಲಾಯಿಸೋಕ್ಕೋಸ್ಕರ ನೀನು ಹೀಗೆಲ್ಲ ಮಾತಾಡ್ತಾ ಇದೀಯ. ಹಾಗೆಲ್ಲ ಏನಿಲ್ಲ ಮಗಳೇ, ಅಮ್ಮ ಆದವಳಿಗೆ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಒಂದೇನೆ. ಗಂಡು ಮಕ್ಕಳು ಜೊತೆಗೆ ಇರ್ತಾರೆ, ಹೆಣ್ಮಕ್ಳು ಮದುವೆ ಆಗಿ ಬೇರೆಯವ್ರ ಮನೆಗೆ ಹೋಗ್ತಾರೆ. ಹಾಗಂದ್ ಮಾತ್ರಕ್ಕೆ ಅಮ್ಮನಿಗೆ ಹೆಣ್ಮಕ್ಳ ಮೇಲೇನು ಪ್ರೀತಿ ಕಡಿಮೆ ಆಗಲ್ಲ. ನನಗೆ ನನ್ನಿಬ್ರು ಗಂಡು ಮಕ್ಕಳು ಹೇಗೋ ಹಾಗೆ ನೀನು ಕೂಡ. ಹೌದತ್ತೆ, ನೀವು ಸರಿಯಾಗಿ ಹೇಳಿದ್ರಿ. ಅಕ್ಷತಾ, ನೀನು ಒಂದು ವರ್ಷ ಅಲ್ಲ, ಎಷ್ಟು ವರ್ಷ ಬಿಟ್ಟು ಇಲ್ಲಿಗೆ ಬಂದ್ರೂ ನಿಮ್ಮಮ್ಮ ಮತ್ತೆ ನಿಮ್ಮ ಅಣ್ಣಂದ್ರು ಮಾತ್ರ ನಿನ್ನನ್ನು ನೆನೆಸದೇ ಇರೋ ದಿನಾನೇ ಇಲ್ಲ. ಪ್ರತಿದಿನ ನಿನ್ನನ್ನು ನೆನೆಸ್ತಾರೆ ಗೊತ್ತಾ? ಅತ್ತೆ ಮಾರ್ಕೆಟಿಗೆ ಏನಾದರೂ ಬಟ್ಟೆ ಗಿಟ್ಟೆ ತಗೊಳಕ್ ಹೋದ್ರೂ ಅಷ್ಟೇ, ನಮ್ಮ ಅಕ್ಷತನಿಗೆ ಈ ಬಟ್ಟೆ ಇಷ್ಟ, ಈ ಥರ ಬಟ್ಟೆ ಇಷ್ಟ, ಇದು ಅವಳಿಗೆ ಚೆನ್ನಾಗಿ ಕಾಣುತ್ತೆ, ಅವಳು ಬಂದಾಗ ಈ ಥರದ್ದು ಅವಳಿಗೆ ಕೊಡಿಸ್ಬೇಕು ಅಂತೆಲ್ಲ ಹೇಳ್ತಾನೆ ಇರ್ತಾರೆ. ಅತ್ತೆ ಮತ್ತೆ ನಿಮ್ಮ ಅಣ್ಣಂದ್ರಷ್ಟೇ ಅಲ್ಲಮ್ಮ, ನಾನು ಮತ್ತೆ ಮೀನಾ ಇಬ್ರು ದಿನಾ ನಿನ್ನನ್ನು ನೆನಪು ಮಾಡ್ಕೊಳ್ತೀವಿ. ಇವತ್ತು ನೀನು ಬಂದಿದ್ದು ನಮ್ಮಿಬ್ರಿಗೂ ಎಷ್ಟು ಖುಷಿಯಾಗಿದೆ ಗೊತ್ತಾ? ಅತ್ತೆ, ನೀವು ಅಕ್ಷತನಿಗೇನೋ ಆಲೂ ಪರಾಟ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಿದ್ದು ನನಗೆ ಕೇಳಿಸ್ತು. ಬೇಡ ಅತ್ತೆ, ನಿಮಗಾಗಲ್ಲ, ಮೊದಲೇ ಸೊಂಟ ನೋವು ಅಂತೀರಾ, ನಾನೇ ಅವಳಿಗೆ ಮಾಡ್ಕೊಡ್ತೀನಿ, ನೀವೇನು ಮಾಡಕ್ಕೆ ಹೋಗಬೇಡಿ. ನಾವು ಹೋಗಿ ಅಡುಗೆ ಕೆಲಸ ನೋಡ್ಕೋತೀವಿ. ಅತ್ತೆ, ನೀವು ಅಕ್ಷತಂಗೆ ಕೊಡೋಕ್ಕೋಸ್ಕರ ಏನೋ ತಂದಿಟ್ಟಿದ್ವಲ್ಲ, ಅದನ್ನ ಅವಳಿಗೆ ತೋರಿಸಿ. ಹೌದಲ್ಲ, ಮಾತಾಡ್ತಾ ಮಾತಾಡ್ತಾ ನನಗೆ ಅದ್ಯಾವುದೂ ನೆನಪೇ ಆಗಿಲ್ಲ ನೋಡು. ಸರಿ, ಅವಳಿಗೆಲ್ಲ ತಂದು ತೋರಿಸ್ತೇನೆ. ಅಕ್ಷತಾ ಇರಮ್ಮ, ನಾನೆಲ್ಲ ತಗೊಂಡು ಬರ್ತೀನಿ. ಅಕ್ಷತಾ, ಇಲ್ಲಿ ನೋಡಮ್ಮ, ಈ ಕಾಲ್ ಚೈನು ನಿನಗೋಸ್ಕರ ತಂದಿರೋದು. ಆಮೇಲೆ ಈ ಸೀರೆಗಳು, ಡ್ರೆಸ್ಗಳು ಇದನ್ನೆಲ್ಲ ನಿಮ್ಮ ಅತ್ತಿಗೆ ಅಂದ್ರು ನಿನಗೋಸ್ಕರ ಹೋಗಿ ತಗೊಂಡು ಬಂದಿಟ್ಟಿದ್ದಾರೆ. ಇನ್ಮೇಲೆ ಚಳಿ ಬೇರೆ ಶುರುವಾಗತ್ತೆ ನೋಡು, ಅದಕ್ಕೆ ಮೀನಾ ನೆನಪು ಮಾಡ್ಕೊಂಡು ನಿನಗೋಸ್ಕರ ಒಳ್ಳೆ ಸ್ವೆಟರು, ಶಾಲು ಕೂಡ ತಂದಿಟ್ಟಿದ್ದಾಳೆ. ಅಕ್ಷತಾ, ನೀನ್ ಬರ್ತಾ ಇದೀಯಾ ಅಂತ ಸುದ್ದಿ ಗೊತ್ತಾಗಿದ್ದ ದಿನದಿಂದನೂ ನಿಮ್ಮ ಅತ್ತಿಗೆ ಅಂದ್ರೆ ಇಬ್ರಿಗೂ ಖುಷಿ, ಅವ್ರ ಸಂತೋಷ ಸಂಭ್ರಮ ನೋಡ್ಬೇಕು. ಅಕ್ಷತಾ ಬರೋಷ್ಟ್ರಲ್ಲಿ ಅವಳಿಗೆ ಇಷ್ಟ ಆಗೋ ಆ ತಿಂಡಿ ಮಾಡ್ಬೇಕು, ಈ ತಿಂಡಿ ಮಾಡ್ಬೇಕು, ಅವಳಿಗೆ ಸೀರೆ ತರಬೇಕು, ಡ್ರೆಸ್ ತರಬೇಕು, ದಿನ ಇದೇ ಮಾತು. ನಿಜವಾಗ್ಲೂ ಇಷ್ಟು ಪ್ರೀತಿ ಮಾಡೋ ಅತ್ತಿಗೆ ಅಂದ್ರನ್ನು ಪಡೆಯೋಕೆ ನೀನ್ ತುಂಬಾ ಪುಣ್ಯ ಮಾಡಿದ್ಯಮ್ಮ. ನನ್ನ ಅತ್ತಿಗೆ ಅಂದ್ರು ಇದ್ರು, ನಾನೇನಾದ್ರೂ ತವ್ರ ಮನೆಗೆ ಬರೋ ವಿಷಯ ಗೊತ್ತಾಗ್ತಿದ್ದ ಹಾಗೆ ಏನಾದ್ರೂ ನೆಪ ಹೇಳ್ಕೊಂಡು ಅವರು ಅವ್ರ ತವ್ರ ಮನೆಗೆ ಓಡೋಗ್ತಿದ್ರು. ನನ್ನ ಅತ್ತಿಗೆ ಅಂದ್ರಷ್ಟೇ ಅಲ್ಲಮ್ಮ, ಈಗಿನ ಕಾಲದಲ್ಲೂ ಎಷ್ಟೋ ಮನೆಗಳಲ್ಲಿ ಅತ್ತಿಗೆ ಅಂದ್ರು ನಾದ್ನಿಯವ್ರ ಜೊತೆ ನಡ್ಕೊಳ್ಳೋದೇ ಹಾಗೆ.
ಅಂಥದ್ರಲ್ಲಿ ನೀನು ಬಹಳ ಪುಣ್ಯ ಮಾಡಿದ್ಯಾ. ಮಮತಾ ಮಗಳಿಗೆ ಇಷ್ಟೆಲ್ಲ ಒಳ್ಳೆ ವಿಚಾರಗಳನ್ನ ಹೇಳಿದ್ರು ಅವಳಿಗೆ ಏನೂ ಅನ್ಸೋದೇ ಇಲ್ಲ. ಅಕ್ಷತಾ ನಡ್ಕೊಳ್ಳೋ ರೀತಿನೆಲ್ಲ ಗಮನಿಸ್ತಾ ಇದ್ರೆ ಅವಳು ಈ ಸಲ ತಾಯಿ, ಅಣ್ಣ, ಅತ್ತಿಗೆ ಅಂದ್ರನ್ನ ಮಾತಾಡ್ಸೋಕೆ, ಅವ್ರನ್ನ ಮೀಟ್ ಆಗೋಕ್ಕೋಸ್ಕರ ಬಂದಿಲ್ಲ. ಅದ್ರ ಬದಲಾಗಿ ಅವಳ ಮನ್ಸಲ್ಲಿ ಬೇರೆನೋ ಏನೋ ಓಡ್ತಾ ಇದೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗ್ತಾ ಇರತ್ತೆ. ಒಂದ್ ಎರಡು ಮೂರು ದಿನದವರೆಗೂ ಮಮತಾ ಮಗಳನ್ನ ಗಮನಿಸ್ತಾಳೆ. ಅಕ್ಷತಾ ಇಲ್ಲಿ ಬಂದಾಗಿಂದ ನಾನು ಗಮನಿಸ್ತಾ ಇದ್ದೀನಿ, ಅವಳ ಮನ್ಸಲ್ಲಿ ಏನೋ ಇದೆ, ಅವಳು ಬೇರೆ ಏನೋ ಉದ್ದೇಶ ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ ಅಂತ ನನ್ಗೆ ಅನಿಸ್ತಾ ಇದೆ. ಅವಳು ಖಂಡಿತ ನಮ್ಮನ್ನೆಲ್ಲ ಮಾತಾಡ್ಸೋಕೆ, ನಮ್ಮ ಜೊತೆ ಸಮಯ ಕಳಿಯಕ್ಕಂತೂ ಇಲ್ಲಿಗೆ ಬಂದಿಲ್ಲ. ಮನೇಲಿ ನಾವೆಲ್ಲರೂ ಅವಳಿಗೆ ಎಷ್ಟು ಪ್ರೀತಿ ತೋರಿಸ್ತಾ ಇದೀವಿ, ಆದ್ರೆ ಅವಳ ಮುಖದಲ್ಲಿ ಅದು ಯಾವ್ದ್ರದ್ದು ಒಂದು ಸಂತೋಷ ಅನ್ನೋದೇ ಕಾಣಿಸ್ತಾ ಇಲ್ಲ. ಪ್ರತಿ ಸಲ ಬಂದಾಗ ಅವಳು ನನ್ನ ಜೊತೆ ಮಾತಾಡ್ತಿದ್ಲು, ನನ್ನ ಕಷ್ಟ ಸುಖ ವಿಚಾರಿಸ್ತಾ ಇದ್ಲು. ಆದ್ರೆ ಈ ಸಲ ಹ್ಮ್ ಅದ್ಯಾವುದೂ ಇಲ್ಲ. ಪ್ರತಿ ಸಲ ಅದ್ಕೇಂದ್ರ ಜೊತೆ ಎಷ್ಟು ಚೆನ್ನಾಗಿ ನಗಾಡ್ಕೊಂಡು ಮಾತಾಡ್ಕೊಂಡಿರ್ತಿದ್ಲು, ಈ ಸಲ ಅದ್ಯಾವುದೂ ಇಲ್ಲ. ಅಕ್ಷತಾ, ಈ ಸಲ ನೀನು ಯಾಕೋ ಒಂಥರ ಇದೆಯಾ. ಪ್ರತಿ ಸಲ ನೀನು ಈ ಮನೆಗೆ ಬಂದಾಗ ನಮ್ಮನೆ ವಾತಾವರಣನೇ ಬದಲಾಗ್ತಾ ಇತ್ತು. ಎಲ್ಲರ ಜೊತೆ ಎಷ್ಟು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಎಷ್ಟು ಚೆನ್ನಾಗಿರ್ತಾ ಇದೆ. ರಾತ್ರಿ ಹನ್ನೊಂದು ಹನ್ನೆರಡು ಒಂದು ಗಂಟೆ ಆದ್ರೂ ನಿಂದು ನಿಮ್ಮ ಅತ್ತಿಗೆ ಅಂದ್ರು ಮಾತು ಮುಗಿತಾ ಇರಲಿಲ್ಲ. ಆದ್ರೆ ಈ ಸಲ ನೀನ್ ತುಂಬಾ ಬದಲಾಗಿರೋ ತರ ಕಾಣ್ತಿದೆ. ಯಾರ ಜೊತೆನೂ ಒಂದು ನಗ್ತಾ ಮಾತು ಕೂಡ ಆಡ್ತಾ ಇಲ್ಲ. ಎಲ್ಲ ಹೋಗ್ಲಿ, ನನ್ನ ಜೊತೆನೂ ಕೂತ್ಕೊಂಡು ಒಂದೆರಡು ಮಾತಾಡ್ತಾ ಇಲ್ಲ. ಅದೇನ್ ಯೋಚನೆ ನಿನ್ ತಲೆಯಲ್ಲಿದೆಯೋ ನನಗೊಂದು ಅರ್ಥ ಆಗ್ತಿಲ್ಲಮ್ಮ. ಅಕ್ಷತಾ, ನಿನ್ ಗಂಡನ ಮನೇಲಿ ಏನೂ ಸಮಸ್ಯೆ ಇಲ್ಲ ತಾನೆ? ಅಳಿಯಂದ್ರು ಮಕ್ಕಳು ಎಲ್ಲರೂ ಆರಾಮಿದಾರಲ್ವಾ? ಅಮ್ಮ, ಇಲ್ಲಿ ನಾನು ಯಾರ ಜೊತೆನೂ ಕೂತ್ಕೊಂಡು ಮಾತಾಡಲ್ಲ ಅಂತ ಹೇಳ್ತಿದ್ಯಲ್ಲ, ನಾನು ಇಲ್ಲಿ ಯಾರ ಜೊತೆ ಕೂತ್ಕೊಂಡು ಮಾತಾಡ್ಲಿ ನೀನೇ ಹೇಳು? ಬಂದಿದ್ದ ದಿನ ನಿನ್ ಜೊತೆ ಮಾತಾಡ್ಬೇಕು ಅಂತ ಕೂತ್ಕೊಂಡೆ, ಆದ್ರೆ ನೀನು ಬರೀ ನಿನ್ ಸೊಸೆ ಅಂದ್ರು ಗುಣಗಾನ ಮಾಡೋದ್ರಲ್ಲೇ ಮುಳುಗ್ ಹೋಗ್ಬಿಟ್ಟೆ. ಅಮ್ಮ, ಸತ್ಯ ಏನು ಅಂದ್ರೆ ಮದುವೆಯಾಗಿ ಒಂದಷ್ಟು ವರ್ಷ ಕಳೆದ್ಮೇಲೆ ಮಗಳು ತವ್ರ ಮನೆಗೆ ಒಂಥರ ನೆಂಟ್ರ ಥರ ಆಗಿ ಹೋಗ್ಬಿಡ್ತಾಳೆ. ನಾನು ಈಗ ಹಾಗೆ ಆಗಿದ್ದೀನಿ. ನನಗೀಗ ಇಲ್ಲಿ ಯಾವ ಅಧಿಕಾರನೂ ಇಲ್ಲ, ನನ್ನೋರು ಅನ್ನೋರು ಯಾರೂ ಇಲ್ಲ. ಇಲ್ಲೇನಿದ್ರು ಎಲ್ಲ ಬರೀ ನಿಂದು, ನಿನ್ ಗಂಡ್ಮಕ್ಳದ್ದು, ನಿನ್ ಸೊಸೆ ಅಂದ್ರದ್ದು ಅಷ್ಟೇ. ನಾನೊಂಥರ ಇಲ್ಲಿಗೆ ಬಂದು ತಪ್ಪು ಮಾಡ್ಬಿಟ್ಟೆ ಅಂತ ನನಗೆ ಅನಿಸ್ತಿದ್ಯಮ್ಮ. ಇನ್ಮೇಲೆ ನಾನು ಈ ಕಡೆ ತಲೆನೂ ಹಾಕಲ್ಲ ಬಿಡು ಇಲ್ಲಿಂದ ಹೋದ್ಮೇಲೆ. ಅಕ್ಷತಾ, ನೀನಿದು ಏನ್ ಮಾತಾಡ್ತಾ ಇದೀಯಾ? ನೀನ್ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ನೀನು ಈ ಥರ ಎಲ್ಲ ಮಾತಾಡಕ್ಕೆ ಅಂತ ಕಷ್ಟ ನಿನಗೆ ಇಲ್ಲಿ ಏನಾಗಿದೆ? ಇಲ್ಲಿ ಎಲ್ಲರೂ ನಿನಗೆ ಎಷ್ಟು ಪ್ರೀತಿ ತೋರಿಸ್ತಿದ್ದಾರೆ, ಗೌರವ ಕೊಡ್ತಿದ್ದಾರೆ, ನಿನಗೆ ಯಾವುದಕ್ಕೂ ಕಡಿಮೆ ಆಗಕ್ ಬಿಡ್ತಾ ಇಲ್ಲ. ಆದ್ರೂ ನೀನ್ ಹೀಗೆಲ್ಲ ಮಾತಾಡ್ತಿದೀಯ ಅಂದ್ರೆ ನಿನಗೆ ಇನ್ನೂ ಏನ್ ಬೇಕಾಗಿದೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ನೋಡಮ್ಮ, ನನಗ್ ನಿನ್ ಸೊಸೆ ಅಂದ್ರೆ ತೋರ್ಸೋ ಆ ಸುಳ್ಳು ಪ್ರೀತಿ, ಗೌರವ, ಮರ್ಯಾದೆ ಇವ್ಯಾವು ನನಗೆ ಬೇಕಾಗಿಲ್ಲ. ಅಮ್ಮ, ನಿನಗೆ ನಿಜವಾಗ್ಲೂ ನಾನು ಈ ಮನೆಗೆ ಸೇರಿದೋಳು ಅಂತೇನಾದ್ರೂ ಅನ್ಸೋದೆ ಆದ್ರೆ ನನಗೂ ಈ ಮನೆಯಲ್ಲಿ ಪಾಲ್ ಬೇಕು.
ಏನು ಏನಂದೆ ನೀನು? ನಮ್ಗೆ ಇರೋದೇ ಇದು ಒಂದು ಮನೆ, ಇದ್ರಲ್ಲೂ ನಿನಗೆ ಪಾಲ್ ಬೇಕು ಅಂದ್ರೆ ನಾವೆಲ್ಲ ಎಲ್ಲಿ ಹೋಗೋದು? ನೋಡಮ್ಮ, ನಾನೇನು ಇಡೀ ಮನೆ ಕೇಳ್ತಾ ಇಲ್ಲ. ಮೇಲ್ಗಡೆ ಫ್ಲೋರ್ ಏನಿದೆ ಅಲ್ಲ ಅದು ನನಗೆ ಬೇಕು, ನೀವುಗಳು ಕೆಳಗಡೆ ಇಟ್ಕೊಳ್ಳಿ. ಅಪ್ಪನ ಮನೇಲಿ ಮಗಳಿಗೂ ಪಾಲ್ ಇರುತ್ತೆ ತಾನೆ, ಅದನ್ನೇ ನಾನು ಕೇಳ್ತಾ ಇರೋದು. ಅಕ್ಷತನ್ ಮಾತುಗಳನ್ನ ರೂಮಿನ ಹೊರಗಡೆ ನಿಂತಂತ ಮೀನಾ ಕೇಳಿಸ್ಕೊಳ್ತಾಳೆ. ಅವಳು ತಕ್ಷಣ ಹೋಗಿ ಈ ವಿಷಯನ ಸಂಗೀತನಿಗೆ ಹೇಳ್ತಾಳೆ. ಅವಳನ್ನು ಕರ್ಕೊಂಡು ಬಂದು ಅಕ್ಷತಾ ಮಾತಾಡ್ತಾ ಇರೋದನ್ನ ಸಂಗೀತಾಗೂ ಕೇಳಿಸ್ತಾಳೆ. ಅಕ್ಕ, ಅಕ್ಷತಾ ಇಲ್ಲಿಗೆ ಬಂದಾಗಿಂದ ಅಕ್ಷತಾ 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 ಅಂತ ಮೂರು ಹೊತ್ತು ಅವಳದೇ ಜಪ ಮಾಡ್ತಾ ಅವಳು ಹಿಂದೆ ಸುತ್ತುತ್ತಾ ಇದ್ವಿ. ಅವಳಿಗೆ ಅದನ್ನ ಮಾಡಿ ತಿನ್ನಿಸ್ಬೇಕು, ಇದನ್ನ ಮಾಡಿ ತಿನ್ನಿಸ್ಬೇಕು, ಅವಳಿಗೆ ಅದು ತಂದ್ಕೊಡ್ಬೇಕು, ಇದು ತಂದ್ಕೊಡ್ಬೇಕು, ಮೂರು ಹೊತ್ತು ಇದ್ರಲ್ಲೇ ಮುಳುಗಿರ್ತಾ ಇದ್ವಿ. ಆದ್ರೆ ನೋಡ್ದೆ ಅಕ್ಕ, ಅಕ್ಷತಾ ಮನಸ್ಸಲ್ಲಿ ಎಂಥ ವಿಷ ಇಟ್ಕೊಂಡು ಈ ಮನೆಗೆ ಬಂದಿದ್ದಾಳೆ ಅಂತ. ಅಕ್ಷತಾ ಇಲ್ಲಿಗೆ ನಮಗೋಸ್ಕರ ಬಂದಿಲ್ಲ, ಬದಲಾಗಿ ಈ ಮನೆಗೋಸ್ಕರ ಬಂದಿದ್ದಾಳೆ. ಈ ಮನೇಲಿ ಪಾಲ್ ಕೇಳೋಕ್ಕೋಸ್ಕರ ಬಂದಿದ್ದಾಳೆ. ಹೌದು ಮೀನಾ, ನಾವು ಅವಳಿಗೆ ಏನ್ ಕೊರತೆ ಮಾಡಿದ್ವಿ ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ನಾವು ಅವಳಿಗೆ ಏನ್ ಕಡಿಮೆ ಮಾಡಿದೀವಿ ಅಂತ ಈ ಮನೇಲಿ ಪಾಲ್ ತಗೊಂಡು ನಮ್ಮ ಸಂಬಂಧನೇ ಕಡಿದ್ಕೊಳ್ಳೋ ನಿರ್ಧಾರ ಮಾಡಿದಾಳೆ ಅಂತಾನೆ ಗೊತ್ತಾಗ್ತಿಲ್ಲ ನನ್ಗೆ. ಅಕ್ಕ, ಈಗ್ಲೂ ನೀವು ಅಕ್ಷತಾ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಲ್ಲ. ಅಕ್ಕ, ನಮ್ ಬಗ್ಗೆ ನಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿ. ನಮ್ಗಿರೋದೇ ಇದು ಒಂದು ಮನೆ, ಅದು ಏನ್ ತುಂಬಾ ದೊಡ್ಡ ಮನೆ ಅಲ್ಲ. ಕೆಳಗಡೆ ಫ್ಲೋರಲ್ಲಿ ಸ್ವಲ್ಪ ಜನ, ಮೇಲ್ಗಡೆ ಫ್ಲೋರಲ್ಲಿ ಸ್ವಲ್ಪ ಜನ, ಹೀಗಿದ್ಕೊಂಡು ಕಾಲ ಹಾಕ್ತಾ ಇದೀವಿ. ಅಂಥದ್ರಲ್ಲಿ ಈಗ ಒಂದು ಫ್ಲೋರು ಅಕ್ಷತಾ ಬೇಕು ಅಂತ ಕೇಳ್ತಾ ಇದ್ದಾಳೆ. ಅವಳಿಗೆ ಒಂದು ಫ್ಲೋರ್ ಕೊಟ್ಬಿಟ್ರೆ ನಾವ್ ಇಷ್ಟೇ ಜಾಗದಲ್ಲಿ ಇಷ್ಟೊಂದ್ ಜನ ಹೇಗಿರೋದಕ್ಕ ಯೋಚನೆ ಮಾಡಿ. ಏನು ಮಾಡೋಕ್ಕಾಗಲ್ಲ ಮೀನಾ, ಕಾನೂನು ಪ್ರಕಾರ ಈ ಮನೆ ಮೇಲೆ ಅವಳಿಗೂ ಹಕ್ಕಿದೆ, ಅಧಿಕಾರ ಇದೆ. ಅವಳ ಹಕ್ಕನ್ನು ಕಿತ್ಕೊಳ್ಳೋಕೆ ನಾವ್ ಯಾರು ಹೇಳು? ಅವಳು ಈ ಮನೇಲಿ ಪಾಲ್ ತಗೊಳ್ಳೋದ್ರಿಗಿಂತ ನಾವೆಲ್ಲರೂ ಅವಳ ಮೇಲೆ ತೋರಿಸೋ ಪ್ರೀತಿಗೆ ಹೆಚ್ಚು ಬೆಲೆ ಕೊಡಬೇಕಿತ್ತು. ಆದ್ರೆ ಅವಳಿಗೆ ನಮ್ ಯಾರ ಪ್ರೀತಿನೂ ಬೇಕಾಗಿಲ್ಲ, ಅವಳಿಗೆ ಬೇಕಾಗಿರೋದು ಈ ಮನೆ. ಅವಳಿಗೆ ಅದರಿಂದ ಖುಷಿ ಆಗುತ್ತೆ ಅಂದ್ರೆ ತಗೊಳ್ಳಿ ಬಿಡು. ಆಗ್ಲಿ ಬಿಡಕ್ಕ, ತಗೊಳ್ಳಿ, ಬರೀ ಒಂದ್ ಫ್ಲೋರ್ ಏನು ಇಡೀ ಮನೆನೇ ತಗೊಳ್ಳಿ. ಆದ್ರೆ ಇನ್ಮೇಲೆ ನಾನಂತೂ ಅವಳಿಗೆ ಇಲ್ಲಿವರೆಗೂ ನೋಡ್ಕೊಂಡು ಹಾಗೆ ನೋಡ್ಕೊಳಕ್ ಸಾಧ್ಯನೇ ಇಲ್ಲ. ಇಲ್ಲಿವರೆಗೂ ಅವಳ ಮೇಲೆ ಎಷ್ಟು ಪ್ರೀತಿ ಗೌರವ ಇತ್ತು, ಇವತ್ತಿಗೆ ಅದೆಲ್ಲ ಸತ್ತು ಹೋಗ್ಬಿಡ್ತು. ಮನ್ಸಲ್ಲಿ ಪ್ರೀತಿ ಗೌರವನೇ ಇಲ್ಲ ಅಂದಮೇಲೆ ಸುಳ್ ಸುಳ್ಳೆ ಪ್ರೀತಿ ಗೌರವ ಇರೋ ಥರ ನಾಟಕ ಯಾಕೆ ಮಾಡಬೇಕು? ಅದು ನನ್ನಿಂದ ಸಾಧ್ಯ ಇಲ್ಲ. ನಾನಂತೂ ಅವಳಿಗೆ ಒಂದ್ ಲೋಟ ನೀರು ತಗೊಂಡು ಹೋಗಿ ಕೊಡಲ್ಲ. ಏನೋ ತಾಯಿ ಮನೇಲಿ ಭಾಳ ಆಸ್ತಿ ಇದೆ ಅಂದ್ರೆ ಅದು ಒಂಥರ, ಇರೋದೇ ಒಂದು ಸಣ್ಣ ಮನೆ ಇದ್ದಾಗ ಅದರಲ್ಲೂ ಪಾಲ್ ಕೇಳ್ತಾರೆ ಅಂದ್ರೆ ಇವ್ರಿಗೆ ಏನು ಹೇಳೋಣ ಹೇಳು? ಸರಿ ಸರಿ, ಅವಳೇನೋ ಎಲ್ಲ ಹೇಳಿದಾಳೆ, ಆದ್ರೆ ಅವಳಿಗೆ ಅತ್ತೆ ಏನು ಉತ್ತರ ಕೊಡ್ತಾರೆ ಅಂತ ತಿಳ್ಕೊಬೇಕು. ನಡಿ ನಡಿ, ಬೇಗ ಹೋಗೋಣ. ಇಬ್ರು ಅತ್ತೆ ಏನು ಉತ್ತರ ಕೊಡ್ತಾರೆ ಅಂತ ತಿಳ್ಕೊಳ್ಳೋಕೋಸ್ಕರ ರೂಮ್ ಒಳಗೆ ಬರ್ತಾರೆ. ನೋಡಕ್ಷತಾ, ನೀನ್ ಹೇಳೋದು ಸರಿಯಾಗೇ ಇದೆ. ನನಗಿರೋರು ಮೂರು ಮಕ್ಕಳು ಅಂದಮೇಲೆ ನಮ್ಮ ಆಸ್ತಿನಲ್ಲಿ ಸರಿಯಾಗಿ ಮೂರು ಪಾಲಾಗಬೇಕಾಗಿರೋದು ಅಷ್ಟೇ ಮುಖ್ಯ. ನಾನು ನಾಳೆನೇ ಲಾಯರ್ನ ಕರೆಸಿ ನಮಗೆ ಏನು ಆಸ್ತಿ ಇದೆಯೋ ಅದರಲ್ಲಿ ಮೂರು ಸರಿಯಾಗಿ ಮೂರು ಪಾಲನ್ನ ಮಾಡಿಸ್ತೇನೆ. ಆದರೆ ಇದಕ್ಕೆ ನಂದು ಒಂದು ಷರತ್ತಿದೆ. ಷರತ್ತ? ಏನು ಷರತ್ತು? ಷರತ್ತೇನೆಂದ್ರೆ ಮೂರು ಜನ ಮಕ್ಕಳಿಗೂ ಆಸ್ತಿ ಜೊತೆಗೆ ಜವಾಬ್ದಾರಿನೂ ಮೂರು ಜನಕ್ಕೂ ಸರಿ ಸಮಾನವಾಗಿ ಸಿಗುತ್ತೆ. ಇದಕ್ಕೇನಂತೀಯ? ನಿನಗೆ ಒಪ್ಕೆನಾ?
ಜವಾಬ್ದಾರಿ ಅಂದ್ರೆ ನನಗೂ ಬಹಳ ವರ್ಷದಿಂದ ಇದೇ ಊರಲ್ಲೇ ಇದ್ದು ಇದ್ದು ಬೇಜಾರಾಗಿ ಹೋಗಿದೆ. ಅದಕ್ಕೆ ನಿನ್ ಜೊತೆ ನಿಮ್ಮೂರಿಗೆ ನಿಮ್ಮನೆಗೆ ಶಿಫ್ಟ್ ಆಗ್ಬಿಡೋಣ ಅಂತ ಯೋಚನೆ ಮಾಡಿದ್ದೀನಿ. ಏನು ನಮ್ಮನೆಗ? ಅಮ್ಮ, ನಿನಗೆ ಗೊತ್ತಲ್ಲ, ನಮ್ಮನೇಲಿ ಜಾಗ ತುಂಬಾ ಕಂಜೆಸ್ಟೆಡ್ ಇದೆ, ಜಾಸ್ತಿ ಜಾಗನೇ ಇಲ್ಲ. ಅದು ಅಲ್ಲದೆ ಆ ಸಿಟಿ ತುಂಬಾ ಕಾಸ್ಟ್ಲಿ ಬೇರೆ. ಈಗಿರೋರ್ ಖರ್ಚೇ ಪೂರೈಸಕ್ಕಾಗಲ್ಲ, ಅಂಥದ್ರಲ್ಲಿ ಇನ್ನು ಎಕ್ಸ್ಟ್ರಾ ಜನ ಬಂದು ಸೇರ್ಕೊಂಡ್ರೆ ಬಹಳ ಕಷ್ಟ ಆಗುತ್ತೆ. ಹಾಗಂದ್ರೆ ಹೇಗಮ್ಮ, ಆಸ್ತಿಲಿ ಪಾಲ್ ತಗೊಂತಾ ಇದೀಯಾ ಅಂದಮೇಲೆ ತಾಯಿ ಜವಾಬ್ದಾರಿನೂ ತಗೊಳ್ಳೇಬೇಕಾಗುತ್ತೆ. ಅದು ಅಲ್ಲದೆ ನನ್ನ ಕನ್ನಡಕ ಬೇರೆ ಒಡೆದು ಹೋಗಿದೆ. ಹೇಗೂ ನಿನ್ ಜೊತೆ ನಿಮ್ಮ ಊರಿಗೆ ಬರ್ತೀನಲ್ಲ, ಅಲ್ಲೇ ಹೊಸ ಕನ್ನಡಕನ ಮಾಡಿಸ್ಕೊಂಡ್ ಬಿಡೋಣ. ಆಮೇಲೆ ಪ್ರತಿ ಆರು ತಿಂಗಳಿಗೊಂದ್ಸಲ ನನ್ನ ಹೆಲ್ತ್ ಚೆಕಪ್ ಮಾಡಿಸ್ಬೇಕಾಗತ್ತೆ, ಅದನ್ನು ಇನ್ಮೇಲೆ ನೀನೇ ಮಾಡಿಸ್ಬೇಕು. ಆಮೇಲೆ ನನ್ನ ಬಿ ಪಿ ಶುಗರ್ ಬಗ್ಗೆ ತುಂಬ ಕಾಳಜಿ ತಗೋಬೇಕು. ಬಿ ಪಿ ಶುಗರ್ ಮಾತ್ರೆಗಳ ಬಗ್ಗೆನೂ ಅಷ್ಟೇ, ಖಾಲಿ ಆಗದೆ ಇರೋ ಹಾಗೆ ನೋಡ್ಕೋಬೇಕು. ಒಂದು ದಿನನೂ ನಾನು ಮಾತ್ರೆ ತಗೊಳ್ಳೋದು ಮಿಸ್ ಆಗೋ ಹಾಗೆ ಇಲ್ಲ. ಅಮ್ಮ, ನನಗೆ ನಮ್ಮ ಮನೇಲಿ ಮಕ್ಕಳನ್ನ ಬಿಟ್ಟು ಹೊರಗಡೆ ಹೋಗೋಕ್ಕೆ ಸ್ವಲ್ಪನೂ ಪುರ್ಸೋದು ಸಿಗಲ್ಲ. ಅಂಥದ್ರಲ್ಲಿ ನಾನು ನಿನ್ನನ್ನು ಕರ್ಕೊಂಡು ಪದೇ ಪದೇ ಆಸ್ಪತ್ರೆಗೆ ಹೇಗೆ ಬರೋಕ್ಕೆ ಸಾಧ್ಯ? ನಿನಗೆ ಹೇಗೂ ಇಲ್ಲೇ ಡಾಕ್ಟರ್ ಗಿಕ್ಟ್ರು ಎಲ್ಲ ಸೆಟ್ ಆಗಿದೆ ಅಲ್ವಾ, ಮತ್ತೆ ಇಲ್ಲೇ ಆರಾಮಾಗಿರ್ಬೋದಲ್ವಾ? ಅಣ್ಣ ಅತ್ತಿಗೆ ಅಂದ್ರಿಗೆಲ್ಲ ನಿನ್ನ ಮೆಡಿಸಿನ್ಸು, ನಿನ್ನ ಡಾಕ್ಟರ್ ಚೆಕಪ್ಪು ಪ್ರತಿಯೊಂದು ಚೆನ್ನಾಗಿ ಗೊತ್ತಿದೆ. ಇಲ್ಲಿವರೆಗೂ ಅವ್ರು ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದಾರೆ, ಅವರೇ ಇನ್ಮೇಲೆ ಎಲ್ಲ ಮಾಡ್ತಾರೆ. ಏನಮ್ಮ ಅಕ್ಷತಾ, ಇದನ್ನೆಲ್ಲ ಬರೀ ಕೇಳಿಸ್ಕೊಂಡೇ ಶಾಕ್ ಆಗ್ಬಿಟ್ಟೆ? ಇಷ್ಟೇ ಅಲ್ಲಮ್ಮ, ಇನ್ನೂ ಬಹಳ ಜವಾಬ್ದಾರಿಗಳಿದಾವೆ. ನಿಮ್ಮಪ್ಪನ ಕಡೆ ನೆಂಟ್ರಿಂದಂತೂ ಒಂದಲ್ಲ ಒಂದು ಫಂಕ್ಷನ್ ಆಗ್ತಾನೆ ಇರುತ್ತೆ. ಅವರಂತೂ ನನ್ನನ್ನು ಕರೀತಾನೆ ಇರ್ತಾರೆ. ನಾನು ಹೋಗದೆ ಇದ್ರೆ ಅವ್ರಿಗೆ ಆಗದೇ ಇಲ್ಲ. ನನ್ನನ್ನು ಆ ಫಂಕ್ಷನ್ಸಿಗೆಲ್ಲ ಕರ್ಕೊಂಡು ಹೋಗಿ ಬರ್ಬೇಕಾಗುತ್ತೆ. ಹೋದ್ಮೇಲೆ ಅಲ್ಲಿ ಗಿಫ್ಟ್ಗಳನ್ನ ಕೊಟ್ಟೇ ಬರ್ಬೇಕಾಗುತ್ತೆ. ಇದನ್ನೆಲ್ಲ ಇನ್ಮೇಲೆ ನೀನೇ ಮಾಡಬೇಕು. ಅಮ್ಮ, ಅಪ್ಪನ ಕಡೆ ನೆಂಟ್ರದ್ದು ಅದು ಏನೇ ಇದ್ರೂ ಅದನ್ನೆಲ್ಲ ಅಣ್ಣ ಮಾಡ್ತಾನೆ, ಅವರೇ ಮಾಡಬೇಕು, ನಾನು ಯಾಕೆ ಮಾಡ್ಲಿ? ಹ್ಮ್ ಅಂದ್ರೆ ಈ ಜವಾಬ್ದಾರಿಗಳು ಇದು ಯಾವುದು ನಿನಗೆ ಬೇಡ, ಬರೀ ಆಸ್ತಿಲ್ ಮಾತ್ರ ಪಾಲ್ಬೇಕು ಅಲ್ವಾ? ಅಪ್ಪನ ಕಡೆ ನೆಂಟ್ರನ್ನೆಲ್ಲ ನಾನು ಯಾಕೆ ನೋಡ್ಕೊಳ್ಳಿ, ಅದನ್ನೆಲ್ಲ ಅಣ್ಣ ಮಾಡ್ತಾನೆ. ಆದ್ರೆ ಅಪ್ಪನ ಆಸ್ತಿಲ್ ಮಾತ್ರ ನಿನಗೆ ಪಾಲ್ಬೇಕು. ಅಂದ್ರೆ ಜವಾಬ್ದಾರಿ ಎಲ್ಲ ಅಣ್ಣಂದ್ರಿಗೆ, ಆಸ್ತಿಲ್ ಪಾಲ್ ಮಾತ್ರ ನಿನಗೆ ಬೇಕು ಅಲ್ವಾ? ಬೇರೆ ಯಾವ ಜವಾಬ್ದಾರಿನೂ ತಗೊಳಕ್ ನೀನ್ ತಯಾರಿಲ್ಲ. ಬಹಳ ಚೆನ್ನಾಗಿದೆಯಮ್ಮ ನಿನ್ ಲೆಕ್ಕಾಚಾರ. ಆಸ್ತಿಲ್ ಹೆಣ್ಮಕ್ಳಿಗೆ ಪಾಲ್ ಬೇಕು ಅಂದಮೇಲೆ ತಂದೆ ತಾಯಿ ಜವಾಬ್ದಾರಿಲೂ ಹೆಣ್ಮಕ್ಳದ್ದು ಪಾಲಿರುತ್ತೆ ಅಂತ ಅರ್ಥ. ಅದಕ್ಕೆ ನಿನಗೆ ಆಸ್ತಿಲ್ ಪಾಲ್ ಬೇಕು ಅಂದ್ರೆ ಇವೆಲ್ಲ ಜವಾಬ್ದಾರಿನೂ ನೀನ್ ತಗೊಳ್ಳೇಬೇಕು. ಅವಾಗ ಮಾತ್ರ ನಿನಗೆ ಆಸ್ತಿಲೂ ನಾನು ಪಾಲ್ ಕೊಡ್ತೇನೆ. ತಾಯಿ ಮಾತನ್ನ ಕೇಳಿ ಅಕ್ಷತಾ ಗಾಬರಿ ಆಗ್ಬಿಡ್ತಾಳೆ. ಅವಳ ಕಣ್ಣಿಗೆ ಬರೀ ಅಣ್ಣಂದ್ರು ತನ್ನ ತಂದೆ ತಾಯಿ ಮನೇಲಿದ್ದಾರೆ, ಆ ಮನೇಲಿ ಅವರಿಗೆ ಸೇರತ್ತೆ ಅನ್ನೋದೊಂದೇ ಅವಳ ಕಣ್ಣಿಗೆ ಕಾಣ್ತಿರತ್ತೆ. ಬಿಟ್ರೆ ಅವ್ರು ಆ ಮನೇಲಿದ್ದಾರೆ ಅಂದಮೇಲೆ ತಂದೆ ತಾಯಿ ಜವಾಬ್ದಾರಿನೂ ತಗೊಂಡಿರ್ತಾರೆ, ಅವ್ರು ಬೇಕು ಬೇಡ ಎಲ್ಲದನ್ನೂ ಅವ್ರು ನೋಡ್ಕೊಳ್ತಾ ಇದ್ದಾರೆ ಅನ್ನೋದು ಅವಳಿಗೆ ಅರ್ಥನೇ ಆಗಿರಲ್ಲ. ಅಮ್ಮ, ನನಗೀಗ ನಿನ್ನ ಮಾತಿನ ಅರ್ಥ ಗೊತ್ತಾಗಿದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ, ನಾನು ತಪ್ಪು ಮಾಡ್ಬಿಟ್ಟೆ. ನಾನು ಬರೀ ಆಸ್ತಿ ಬಗ್ಗೆ ಗಮನ ಕೊಟ್ಟನೆ ಹೊರತು ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ, ನೀವೆಲ್ಲರೂ ನನ್ನನ್ನು ಎಷ್ಟು ಪ್ರೀತಿಸ್ತೀರಾ ಅನ್ನೋದನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಅಷ್ಟೇ ಅಲ್ಲ, ತಂದೆ ತಾಯಿನ ನೋಡ್ಕೊಳ್ಳೋದು ಹೆಣ್ಮಕ್ಳು ಜವಾಬ್ದಾರಿನೂ ಆಗಿರುತ್ತೆ, ಬರೀ ಆಸ್ತಿ ಪಾಲ್ ಕೇಳೋದಷ್ಟೇ ಅಲ್ಲ ಅನ್ನೋದು ನನಗೆ ಅರ್ಥನೇ ಆಗಿರಲಿಲ್ಲ. ನನ್ನನ್ನು ಕ್ಷಮಿಸ್ಬಿಡಮ್ಮ.
ನನಗೆ ಯಾವ ಆಸ್ತಿನೂ ಬೇಡಮ್ಮ. ನನ್ನ ಗಂಡನ ಮನೇಲಿ ಎಲ್ಲ ಚೆನ್ನಾಗಿದ್ರು ನಾನು ನಿಮ್ಗಿರೋ ಈ ಒಂದು ಮನೇಲೂ ನನಗೂ ಪಾಲ್ ಕೊಡಿ ಅಂತ ಕೇಳಕ್ ಬಂದು ತುಂಬಾ ಚಿಕ್ಕವಳಾಗ್ಬಿಟ್ಟೆ. ಅಮ್ಮ, ಇನ್ಮೇಲೆ ನಾನು ಈ ಥರ ಎಲ್ಲ ಯೋಚನೆ ಮಾಡಲ್ಲ. ನಾನು ನಿಮ್ಮೆಲ್ಲರ ಜೊತೆ ಚೆನ್ನಾಗಿರ್ತೀನಿ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ. ಹೀಗೆ ಅಕ್ಷತಾಗೆ ತನ್ನ ತಪ್ಪಿನ ಅರಿವಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.